ಹೆಸರು ಚಂದ್ರಶೇಖರ್ ಹೊನ್ನೂರ್, ಕ್ಷೇತ್ರ ಕೃಷಿ.
ಇತ್ತೀಚೆಗೆ ಕೃಷಿ ಎಂದರೆ ಸಾಕು ಒಕ್ಕಲು ಸಮಸ್ಯೆ, ಸಾಲದಂತಹ ಸಮಸ್ಯೆ ಎಂದು ತಿಳಿದು ನಗರಕ್ಕೆ ಹೋಗಿ ಖಾಸಗಿ ಕಂಪನಿಗಳಲ್ಲಿ ದುಡಿಯುವ ಪ್ರವೃತ್ತಿ ಹೆಚ್ಚಾಗಿದೆ. ಆದರೆ ಕೊಪ್ಪಳ ಜಿಲ್ಲೆ ಹನಮಸಾಗರ ಪೊಲೀಸ್ ಠಾಣೆಯ ಮುಖ್ಯ ಪೇದೆ ಚಂದ್ರಶೇಖರ್ ಶರಣಪ್ಪ ಹೊನ್ನೂರವರು ಸರ್ಕಾರಿ ಕೆಲಸ ಮಾಡುತ್ತಿದ್ದರೂ ಕೃಷಿ ಕಾಯಕ ಮಾಡಿ ಮಣ್ಣಿನ ಮಗನಾಗಿದ್ದಾರೆ. ಕಣ್ಣುದಾನ, ದೇಹದಾನದ ಜೊತೆಗೆ ಕಡು ಬಡ ಮಕ್ಕಳಿಗೆ ಉಚಿತ ಟ್ಯೂಷನ್ ಹೇಳಿಕೊಡುವ ಮೂಲ ಅಪರೂಪದ ಸಮಾಜ ಸೇವಕರಾಗಿದ್ದಾರೆ. ಇವರ ಕೃಷಿ ಹಾಗೂ ಸಮಾಜ ಸೇವೆಯನ್ನು ಪರಿಗಣಿಸಿ ಗದಗವಾಣಿ ದಿನಪತ್ರಿಕೆ ಮತ್ತು ಟಿವಿ ಚಾನೆಲ್ ಕೇಬಲ್ ಟಿವಿ ವಾಹಿನಿಯ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ್-2024 ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ತೆಗ್ಗು ದಿಬ್ಬ ಪ್ರದೇಶ ಜಮೀನಿನಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಕಲ್ಲು ಗುಂಡುಗಳು, ಅದರ ಮಧ್ಯ ಹಸಿರಿನಿಂದ ಕಂಗೊಳಿಸುವ ವಿವಿಧ ಬೆಳೆಗಳು, ಹಕ್ಕಿ ಪಕ್ಷಿಗಳ ಕಲರವ, ಹುಂಜ ಕೋಳಿಗಳ ಕೂಗಾಟ, ಆಡು ದನಗಳ ಜಿಗಿದಾಟ, ದುಂಬಿಯ ನೀನಾದ, ಜೇನು ನೊಣಗಳ ಬೃಂಗಿನಾದ ಮಲೆನಾಡ ಅನುಭವ. ಹೌದು, ಇಂತಹ ದೃಶ್ಯ ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆಯ ಹನುಮನಾಳ ಹೋಬಳಿಯ ವೆಂಕಟಾಪುರ ಗ್ರಾಮದ ಕಡಿದಾದ ಬೆಟ್ಟದ ಸೆರಗಿನಲ್ಲಿರುವ ಸುಂದರ ತೋಟವೊಂದರ ಮನಮೋಹಕ ದೃಶ್ಯಗಳು ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ದಾರಿ ಹೋಕರರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ವಿದ್ಯಾವಂತರೆಂಬ ಕಾರಣಕ್ಕೆ ಕೃಷಿಯಿಂದ ವಿಮುಖರಾಗುವ ಈ ಕಾಲದಲ್ಲಿ ಸರ್ಕಾರಿ ಹುದ್ದೆಯ ಜೊತೆಗೆ ಕೃಷಿಯೇ ನನ್ನ ನೆಮ್ಮದಿಯ ತಾಣ ಎಂಬ ಆಶಯದೊಂದಿಗೆ ಬದುಕು ನಡೆಸುತ್ತಿರುವ ವೆಂಕಟಾಪುರ ಗ್ರಾಮದ ಚಂದ್ರಶೇಖರ್ ಶರಣಪ್ಪ ಹೊನ್ನೂರು ಪ್ರಯತ್ನ ನಿಜಕ್ಕೂ ಮೆಚ್ಚುವಂತಹದ್ದು. ಇವರು ವೃತ್ತಿಯಲ್ಲಿ ಹನುಮಸಾಗರ ಪೊಲೀಸ್ ಠಾಣೆಯಲ್ಲಿ ಮುಖ್ಯ ಪೇದೆಯಾಗಿ ಕೆಲಸ ಮಾಡುತ್ತಾರೆ. ಕಚೇರಿಯ ಬಿಡುವಿನ ಸಮಯದಲ್ಲಿ ಕೃಷಿ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಸುದೀರ್ಘ 15 ವರ್ಷಗಳಿಂದ ಸರ್ಕಾರಿ ಉದ್ಯೋಗದ ಜೊತೆಗೆ ಸಮಾಜ ಸೇವೆ ಹಾಗೂ ಧಾರ್ಮಿಕ ಸೇವೆ, ಪರಿಸರ ರಕ್ಷಣೆ, ಸ್ವಚ್ಛತಾ ಅಭಿಯಾನ, ಸಂತ್ರಸ್ತರ ನೆರವಿಗೆ ಧಾವಿಸುವುದು, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ, ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ಸೇವೆಗಳನ್ನು ದಣಿವರಿಯದ ಚೇತನವಾಗಿ ಸೇವಾ ಮನೋಭಾವನೆಯನ್ನು ಮೈಗೂಡಿಸಿಕೊಂಡಿದ್ದು, ಇವರ ಅಪರಿಮಿತ ಸೇವೆ ಪರಿಗಣಿಸಿ ಗದಗವಾಣಿ ಬಳಗ ಕರುನಾಡು ಕಾಯಕ ಸಮ್ಮಾನ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಕರುನಾಡ ಪತ್ರಿಕೆ ನನ್ನ ಹೃತ್ಪೂರ್ವಕದ ಅಭಿನಂದನೆಗಳನ್ನು ತಿಳಿಸುತ್ತಾ, ಇಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ <clears throat> ನನ್ನ ಹೆಸರು ಮುತ್ತಪ್ಪ ಮಲ್ಲಪ್ಪ ಹುಣಕುಂಟಿ, ಸಾಕಿನ್ ಬಾವಿನಾಳ್. <clears throat> ಇದು ವೆಂಕಟಾಪುರ ಗ್ರಾಮ ಆಗಿರ್ತಕ್ಕಂಥ ನಮ್ಮ ಪಕ್ಕದ ಹಳ್ಳಿ. ಅಗದಿ ನಮಗೆ ಈ ವೆಂಕಟಾಪುರ ಜಮೀನು ಮತ್ತು ಬಾವಿನಾಳ ಜಮೀನು ನಮಗೆ ಕೂಡಿರ್ತವೆ. ಹಾಗಾಗಿ ಇಲ್ಲಿ ನಾವು ಚಂದ್ರಶೇಖರ್ ಹೊನ್ನೂರವರ ತೋಟವನ್ನು ಸಮೀಕ್ಷೆ ನಾವು ಮಾಡ್ತಾಯಿದ್ವಿ. ಈಗಿಂದಲ್ಲ, ಇದನ್ನ ಅಗಿ ಹಚ್ಚಿದಾಗಿಂದನೂ ಕೂಡ ನಾವು ನೋಡ್ತಾ ಇದ್ವಿ. ಅವು ಎಷ್ಟು ಶ್ರಮ ಪಡ್ತಾನೆ, ಏನು ಮಾಡ್ತಾನೆ ಅನ್ನೋದು ಎಲ್ಲ ಪ್ರತಿಯೊಂದು ಆಗಾಗ ವೀಕ್ಷಣೆ ನಾವು ಪ್ರತಿ ತಿಂಗಳ, 2 ತಿಂಗಳ, ವರ್ಷ ಏಕ ನಾವು ಇಲ್ಲಿ ಬಂದ್ಕೊಂಡು ಅಡ್ಡಾಡ್ಕೊತ ಇರ್ತೀವಿ. ಇಲ್ಲಿ ಅವರು ಏನಪ್ಪ ಸಾಧನೆಯಪ್ಪ ಅಂತಂದ್ರೆ, ಈ ಕಷ್ಟ ಸಮಯದಲ್ಲಿ ಇದು ಕ್ರಿಟಿಕಲ್ಲಾಗಿ 24x7 ಅಂತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಇದ್ದುಕೊಂಡು ತನ್ನ ಕೆಲಸಗಳ ಕಾರ್ಯಗಳನ್ನು ಅಲ್ಲಿಯೂ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯ ಮಾಡಿ, ಇಲ್ಲಿಯೂ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳು ಮಾಡಿ, ಮತ್ತು ಇಲ್ಲಿ ಏನಪ್ಪ ಅಂತಂದ್ರೆ ಜನರಿಗೆ ಆಧುನಿಕವಾಗಿ ಏನಪ್ಪ ಅಂತಂದ್ರೆ ಈಗ ಶೇಂಗಾ ಹಾಕಿದ್ರು ಗೊಬ್ಬರ ಬೀಜ ಎಣ್ಣೆ ಅಂತೇಳಿ ಅಲ್ಲಿದು ಅಲ್ಲಿಗೆ ಸಾಪಾಗತ್ತೆ. ಆದ್ರೆ ಭಾಳ ಅಂದ್ರೆ ರೈತಗೆ ಹೊಟ್ಟೆ ಆಟ ಉಳಿತೈತಿ. ನಾವೆಲ್ಲ ಮಾಡಿ ನೋಡೀವಿ. ನಂದು 2, 2.5 ಲಕ್ಷ ರೂಪಾಯಿ ಪಟ್ಟಿ ಬಂದರೂ ಕೂಡ ಲಾಸ್ಟ್ ಲೆಕ್ಕ ಮಾಡಿದ್ರೆ ಏನೂ ಉಳಿಲಿಲ್ಲ, 10,000 ರೂಪಾಯಿ ಉಳಿಲಿಲ್ಲ. ಹಾಗಾಗಿ ಇಂಥದ್ರೊಳಗೆ ಇಂಥ ಉದ್ಯೋಗ ಇಂಥದ್ರೊಳಗೆ ನಮಗೆ ಉಳಿತಕ್ಕಂಥ ಇದು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇದರಲ್ಲಿ ಪ್ಯಾರ್ಲ ಇನ್ನು ಅಗಿಯನ್ನು ನಾಟಿ ಮಾಡಿದರು ಮತ್ತು ಹೊಳ್ಳಿ ಇದರಲ್ಲಿ ನಿಂಬೆ ಸಸ್ಯವನ್ನು ನಾಟಿ ಮಾಡಿದರು. ಅದರ ಹಾಗಾಗಿ ಅದರಿಂದ ಪ್ಯಾರ್ಲ ಅಗಿದಿಂದ ಕೂಡ ಒಳ್ಳೆಯ ಫಲವತ್ತತೆಗಳನ್ನು ಪಡೆದುಕೊಂಡು, ಹಾಗಾಗಿ ಲಿಂಬೆ ಗಿಡ ಸೈಜ್ ದೊಡ್ಡದು ಆದಂತೆಲ್ಲ ಪ್ಯಾರ್ಲ ಅಗಿಯನ್ನು ತೆಗೆದು ನಿಂಬೆ ತೋಟವನ್ನು ಅಭಿವೃದ್ಧಿಗೊಳಿಸಿರ್ತಾರೆ. ಹಾಗಾಗಿ ಇಲ್ಲಿ ಏನಪ್ಪ ಅಂತಂದ್ರೆ ಇದರಲ್ಲಿ ಜೇನು ಸಾಗಾಣಿಕೆ ಕೂಡ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮತ್ತು ಹೊಳ್ಳಿ ಇದೇ ಎಲ್ಲ ತನ್ನ ಕೆಲಸ ಕಾರ್ಯಗಳನ್ನು ಇಟ್ಟುಕೊಂಡು ಮತ್ತು ಹೊಳ್ಳಿ ಇಷ್ಟೆಲ್ಲ ಅಭಿವೃದ್ಧಿ ಮಾಡದೆ ಅಲ್ಲೇ ಹೈನುಗಾರಿಕೆಯಪ್ಪ ಅಂತಂದ್ರೆ ಒಳ್ಳೆಯ ತಳಿಗಿರ್ತಕ್ಕಂಥ ಎಮ್ಮೆಗಳನ್ನು ಸಾಕಾಣಿಕೆ ಮಾಡಿರ್ತಾರೆ. ಮತ್ತು ಹೊಳ್ಳಿ ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಆಡು ಸಾಗಾಣಿಕೆ ಇದರಲ್ಲೇ ಇದೇ ತೋಟದಲ್ಲೇ ಇವರೆಲ್ಲ ಇದನ್ನು ಬಳಕೆ ಮಾಡಿಕೊಂಡ್ರ. ಮತ್ತು ಹೊಳ್ಳಿ ಏನಪ್ಪ ಅಂತಂದ್ರೆ ಇವರು ಮಾಡಿರ್ತಕ್ಕಂಥ ಸಾಧನೆ ಯುವ ಪೀಳಿಗೆ ಮಾದರಿ ಆಗತಕ್ಕಂಥದ್ದು ವಿಶಿಷ್ಟವಾಗಿರುತ್ತದೆ. ಹಾಗಾಗಿ ಇದರ ಕಷ್ಟ ಇದನ್ನೆಲ್ಲಗಳನ್ನು ಇದನ್ನು ಬೆನ್ನೆಲುಬಾಗಿ ಇದನ್ನೆಲ್ಲ ಹೊತ್ಕೊಂಡು ಇನ್ನೊಂದು ಏನು ಸಾಧನೆ ಮಾಡಿದ್ರಪ್ಪ ಅಂತಂದ್ರೆ, ಶಾಲೆ ಒಂದು ಸ್ವಂತ ಖರ್ಚು ಮಾಡಿ ಶಾಲಾ ಕಟ್ಟಡವನ್ನು ಕಟ್ಟಿ ಶಾಲೆಯನ್ನು ಪ್ರಾರಂಭ ಮಾಡಿರ್ತಾರೆ. ಅದು ಈಗ 3ನೇಯಿಂದ 4ನೇ ವರ್ಷ ಪ್ರಾರಂಭ ಚಲೋ ಸ್ಟಾರ್ಟ್ ಆಗಿರ್ತದೆ. ಹಾಗಾಗಿ ಅಲ್ಲಿಯೂ 4-5 ಜನಕ್ಕೆ ಉದ್ಯೋಗಗಳನ್ನು ಸಿಗುತ್ತೆ. ಅಡುಗೆ ಸಹಾಯಕರಿಗಾತು, ಶಿಕ್ಷಕರಿಗಾತು, ನಿರುದ್ಯೋಗಿಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅಲ್ಲಿ ಒಂದು 5-6 ಜನ ಎಂಪ್ಲಾಯರ್ಸ್ ಕೆಲಸ ಕಾರ್ಯಗಳನ್ನು ಕೊಟ್ಟಿರ್ತಾರೆ. ಮತ್ತು ಮಕ್ಕಳನ್ನು ಅಭಿವೃದ್ಧಿ ಸ್ಥಾನದಲ್ಲಿ ಒಯ್ಬೇಕಂತ ಕಷ್ಟಪಟ್ಟು ಅವರು ಎಲ್ಲ ರೀತಿಯಲ್ಲಿ ಹಗಲಿರುಳು ಶ್ರಮ ಕಷ್ಟಪಡುತ್ತಿದ್ದಾರೆ. ಇಲ್ಲಿಯೂ ಅದು ಸರ್ಕಾರಿ ಕೆಲಸದಲ್ಲಿ ತನಗೆ ಸಿಕ್ಕಂಥ ಸಮಯಗಳನ್ನು ಉಪಯೋಗಿಸಿ ಇಲ್ಲಿ ತೋಟದಲ್ಲಿ ತಾವು ಕೆಲಸ ಕಾರ್ಯಗಳು ಮಾಡ್ತಾರೆ. ಮತ್ತು ಸಮಯಗಳನ್ನು ಪ್ರತಿ ಏನಪ್ಪ ಅಂತಂದ್ರೆ 24x7 ನಾವು ಏನು 4-5 ತಾಸು ನಿದ್ದೆ ಮಾಡ್ತಾನಂತೂ ಗೊತ್ತಿಲ್ಲ ನಮಗ. ಆದರೂ ನಿದ್ದೆ ನಾವು ಫೋನ್ ಹಚ್ಚಿದ್ರೆ ಸಾಕು, ಇಮಿಡಿಯೇಟ್ಲಿ ಫೋನ್ ಎತ್ತನ. ನಾವು ಯಾವುದೇ ಸಮಸ್ಯೆ ಇರಲಿ, ಕೃಷಿಯಿಂದ ಇರಲಿ, ಯಾವುದೇ ಕೆಲಸ ಕಾರ್ಯಗಳಿಂದ ಇರಲಿ, ಶಾಲೆದಿರಲಿ, ಯಾವುದೇ ಇರಲಿ ವಿಷಯವನ್ನು ಸ್ಪಂದಿಸ್ತಾನ. ಮತ್ತು ಹೊಳ್ಳಿ ಏನಪ್ಪ ಅಂತಂದ್ರೆ ಸರ್ ಅಲ್ಲಿ ತಾನು ಕೆಲಸ ಕಾರ್ಯ ಅನ್ನೊಂದು ಮೊದಲ ಸಿವಿಲ್ ಪೊಲೀಸ್ ಆಗಿದ್ದಾಗ ಮತ್ತು ಹೊಳ್ಳಿ ಬೇವೂರು ಪೊಲೀಸ್ ಇಲಾಖೆಯಿಂದ ಪ್ರಮೋಷನ್ಗೆ ಇಲ್ಲಿ ಹತ್ತಿರ ನಮ್ಮ ಹಳ್ಳಿಯಲ್ಲೇ ಬಂದಿದ್ದಾರೆ. ಹಳ್ಳಿಯಲ್ಲಿ ಬಂದಾಗ ನಮ್ಮ ಹಳ್ಳಿ ಜನರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋಕ್ಕಿಂತ ಪ್ರತಿಯೊಂದು ಸ್ಪಂದನೆ ಮಾಡ್ತಾರೆ, ಯುವಕರಿಗೆ ಸ್ಪಂದನೆ ಮಾಡ್ತಾರೆ. ಯಾವುದೇ ಸಮಸ್ಯೆ ಇದ್ರೆ ಬಂದು ಮನಿದೇ ಇರಲಿ ಯಾವುದೇ ಇರಲಿ ಬಂದು ಕಾಟ ಸ್ಪಂದನೆ ಮಾಡಿ ಬಗೆಹರಿಸ್ತಾರೆ ಅದನ್ನು. ಮತ್ತು ಏನಪ್ಪ ಅಂತಂದ್ರೆ ಅಲ್ಲಿ ಚಾಕು ಚಚ್ಚೆಯಿಂದ ಅಲ್ಲಿಯೂ ಕೂಡ ಯಾವುದೇ ಕೆಲಸ ಇರಲಿ ಅಲ್ಲಿ ಕಡೆ ಜಮಾದಾರ ಆಗಿದ್ದ ನಾವು ಪ್ರೊಮೋಷನಾಗಿ ಬೇವೂರಿಂದ ಬಂದು ಕಾಟ ಇಲ್ಲಿ ಪ್ರೊಮೋಷನ್ನ ಹನುಮಸಾಗರ ಸ್ಟೇಷನ್ಗೆ ಪ್ರೊಮೋಷನ್ ಆಯ್ತು. ಹಾಗಾಗಿ ಅಲ್ಲಿ ಬಂದಿಂದ ಯಾವುದೇ ಕಾರ್ಯ ಇರಲಿ ಅಲ್ಲಿ ನ್ಯಾಯ ಬಗೆಹರಿಸ್ತಿರ್ತಾನೆ. ಈ ಕಡೆ ಕ್ಯೂ ಒಳಗೆ ಇಟ್ಕೊಂಡು ನಮ್ಮ ಕೂಟನೂ ಮಾತಾಡ್ತಿರ್ತಾನೆ, ಇಲ್ಲಿಯೂ ನಮ್ಮ ಕೂಟನೂ ಸಮಸ್ಯೆ ಬಗೆಹರಿಸಿಕೊಟ್ಟಿರ್ತಾನೆ, ಅಲ್ಲಿ ಮಾತಾಡ್ತಿರ್ತಾನೆ. ಆದ್ರೆ ಅವನ ಕಾರ್ಯ ಕೆಲಸಗಳನ್ನು ನೆಚ್ಚಿಕೊಂಡು ಇವರಿಗೆ ಈ ಪ್ರಶಸ್ತಿಯನ್ನು ಗದಗ ವಾಣಿಯವರು ಪತ್ರಿಕೆಯವರು ಕೊಟ್ಟರಂತ ನನ್ನ ಅಭಿಪ್ರಾಯವಾಗಿರ್ತದೆ.
ಬಾಲ್ಯ ಮತ್ತು ಶಿಕ್ಷಣ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ರೈತ ದಂಪತಿ ಶರಣಪ್ಪ ಮತ್ತು ಶರಣವ್ವರವರ ದಾಂಪತ್ಯದಲ್ಲಿ ಮಡಿಲು ತುಂಬಿದ ಚಂದ್ರಶೇಖರ್ ಹೊನ್ನೂರ್ ಈ ಮಣ್ಣಿನ ಹೊನ್ನು ಆಗಿದ್ದಾರೆ. ಪದವಿ ಶಿಕ್ಷಣ ಪೂರೈಸಿರುವ ಇವರು ಮುಖ್ಯಪೇದೆ ವೃತ್ತಿಯ ಜೊತೆಗೆ ಬಿಡುವಿನ ಸಮಯದಲ್ಲಿ ಕೃಷಿ ಹಾಗೂ ಬಡ ಮಕ್ಕಳಿಗೆ ಉಚಿತ ಟ್ಯೂಷನ್ ನೀಡುತ್ತಾರೆ. ಚಂದ್ರಶೇಖರ್ ಪಾರಂಪರಿಕವಾಗಿ ಬಂದಿರುವ ಜಮೀನಿನಲ್ಲಿ ವಿವಿಧ ಬೆಳೆಗಳನ್ನು ಸಾವಯವ ಕೃಷಿ ಪದ್ಧತಿಯಲ್ಲಿ ಬೆಳೆಯುವ ಮೂಲಕ ಲಕ್ಷಾಂತರ ರೂಪಾಯಿ ಲಾಭ ಗಳಿಸಿದ್ದಾರೆ. ಚಂದ್ರಶೇಖರ್ ಅವರ ಜಮೀನಿನಲ್ಲಿ ಪೇರಲ 1000 ಗಿಡಗಳು, ಲಿಂಬು 300, ಸೀತಾಫಲ 50, ಪಪ್ಪಾಯಿ 150, ನುಗ್ಗಿ 80, ಕರಿಬೇವು 40 ಸೇರಿದಂತೆ ಜಮೀನಿನ ಬದುಗಳ ಸುತ್ತಲೂ ಮಾವು, ತೇಗು, ತೆಂಗು, ನಾನಾ ಬಗೆಯ ಹೂಬಳ್ಳಿಗಳು, ಗಿಡಗಳು, ಮಲ್ಲಿಗೆ, ದಾಸವಾಳ, ಸೇವಂತಿಗೆ, ಚೆಂಡು ಹೂವು ಅಷ್ಟೇ ಅಲ್ಲದೆ 10 ಅಡಿಕೆ ಗಿಡಗಳನ್ನು ಪ್ರಾಯೋಗಿಕವಾಗಿ ನೆಡಲಾಗಿದೆ.
ನಮಸ್ಕಾರ, ನನ್ನ ಹೆಸರು ಹನುಮಂತಪ್ಪ ಸಂಗಮಸಪ್ಪ ಹುಲ್ಲೂರ್. ಈ ಒಂದು ಕಾರ್ಯಕ್ರಮ ಗದಗವಾಣಿ ಪ್ರಾದೇಶಿಕ ದಿನಪತ್ರಿಕೆ ಹಾಗೂ TV channel ಅವರ ವತಿಯಿಂದ ಕರುನಾಡ ಕಾಯಕ ಸನ್ಮಾನವನ್ನು ನಮ್ಮ ಮಿತ್ರರು ಹಾಗೂ ಈ ಒಂದು ಶಾಲೆಯ ಅಧ್ಯಕ್ಷರಾಗಿರುವಂಥ ಶ್ರೀ ಚಂದ್ರಶೇಖರ್ ಶರಣಪ್ಪ ಹೊನ್ನೂರವರಿಗೆ ಈ ಒಂದು ಸನ್ಮಾನ ಮಾಡುತ್ತಿರೋದು ನಮಗೆ ಬಹಳ ಒಂದು ಖುಷಿ ಹಾಗೂ ಹೆಮ್ಮೆಯ ವಿಷಯವಾಗಿದೆ. ಯಾಕಂದರೆ ಇವರು ವೃತ್ತಿಯಲ್ಲಿ ಪೊಲೀಸರಾಗಿದ್ದರೂ ಕೂಡ ಆ ವೃತ್ತಿಯ ಜೊತೆಗೆ ಇನ್ನೊಂದು ಅವರಿಗೆ ಒಂದು ಸಾಮಾಜಿಕ ಕಳಕಳಿ ಒಂದು ಇನ್ನೂ ಒಂದು ಸ್ವಲ್ಪ ಜವಾಬ್ದಾರಿಯನ್ನು ಹೆಚ್ಚಿಗೆ ತಂದಿದೆ. ಈ ಒಂದು ಶಾಲೆ ಈಗ ಅವರು ಕೂಡ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕಲಿತಿರುವಂತಹ ಒಬ್ಬ ವಿದ್ಯಾರ್ಥಿಯಾಗಿದ್ದು, ಅಲ್ಲಿಯ ಕಷ್ಟ ಸುಖಗಳನ್ನು ಅನುಭವಿಸಿ ನನಗೆ ಆದ ಕಷ್ಟ ಸುಖ ಕಷ್ಟಗಳು ಮುಂದಿನ ಪೀಳಿಗೆಗೆ ಆಗಬಾರ್ದು ಅಂತ ಒಂದು ಉದ್ದೇಶ, ಕೇವಲ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ವೆಂಕಟಾಪುರ ಅಂದರೆ ಕುಷ್ಟಗಿ ತಾಲೂಕಿನ ವೆಂಕಟಾಪುರ ಅಂದರೆ ಅದು ಒಂಥರ ಗುಡ್ಡದಲ್ಲಿದೆ, ಅತೀ ಒಂಥರ ಕೊನೆಯ ಮಟ್ಟದ ಗ್ರಾಮ ಇದು. ಇಲ್ಲಿಗೆ ಸರಿಯಾದ ಸಾರಿಗೆ ಸಂಪರ್ಕ ಇಲ್ಲ, ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಆದರೂ ಕೂಡ ನಮಗಾದ ತೊಂದರೆಗಳು ಈ ಮುಂದಿನ ಪೀಳಿಗೆಗೆ ಆಗಬಾರ್ದು ಅಂತ ಈ ಒಂದು ಶಾಲೆಯಲ್ಲಿ ಮೊದಲು ಕಡಿಮೆ ವಿದ್ಯಾರ್ಥಿಗಳಿಂದ ಒಂದು ಶಾಲೆಯನ್ನು ತೆರೆದರು. ಆದರೆ ಈಗ ಅದು ದೊಡ್ಡ ಮಟ್ಟಿಗೆ ಕೇವಲ 3 ವರ್ಷಗಳಲ್ಲಿ ಅದು ಬೆಳೆದು ಇಷ್ಟೊಂದು ದೊಡ್ಡ ಮಟ್ಟಿಗೆ ನಿಂತ್ಕೊಂಡಿದೆ. ನಮ್ಮ ಗುರುಗಳಿಗೆ ಕರುನಾಡಿನ ಕಾಯಕ ಸನ್ಮಾನವನ್ನು ಕೊಡ್ತಾ ಇರೋದು ನಮಗೆ ಹಾಗೂ ನಮ್ಮ ತಾಲೂಕಿಗೆ ಹಾಗೂ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಇದರಿಂದ ಇನ್ನೊಬ್ಬರು ಕೂಡ ಮಾದರಿಯಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ, ತಮ್ಮ ಕೆಲಸದಲ್ಲಿ ಅಷ್ಟೇ ತೊಡಗಿಕೊಳ್ಳದೆ ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡಗಿಕೊಳ್ಳುವಂತೆ ಅವರು ಮಾದರಿಯಾಗಿದ್ದಾರೆ. ಈ ಒಂದು ವಿಷಯಕ್ಕೆ ನಾವಂತೂ ತುಂಬ ಖುಷಿ ಹಾಗೂ ಹೆಮ್ಮೆ ಪಡ್ತಾ ಇದ್ವಿ. ಅದರ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಇದರಿಂದ ತುಂಬ ಖುಷಿ ಹಾಗೂ ಹೆಮ್ಮೆಯನ್ನು ಪಡ್ತಾ ಇದ್ದಾರೆ. ಈ ಊರಿನ ಜನಕ್ಕೂ ಕೂಡ ಇದು ಹೆಮ್ಮೆಯ ವಿಷಯವಾಗಿದೆ. ಇಷ್ಟಕ್ಕೆ ಹೇಳಿ ನನ್ನೆರಡು.
ಕೃಷಿಯ ಜೊತೆಗೆ ಜಾನುವಾರು ಸಾಗಾಣಿಕೆಗೂ ಆದ್ಯತೆ. 4 ಎಮ್ಮೆ, ಜವಾರಿ ದನ ಕರು 15, ಹುಂಜ 35, ಜವಾರಿ ಕೋಳಿ 65, ಮೊಲ 4, ಆಡು 20, ಟಗರುಮರಿ 10. ಅಷ್ಟೇ ಅಲ್ಲದೆ ಇವರದೇ ಒಂದು ಕೋಳಿ ಫಾರಂ ಇದ್ದು ಅದರಲ್ಲಿ 1500 ಕೋಳಿಗಳನ್ನು ಸಾಕಾಣಿಕೆ ಮಾಡಲಾಗಿದೆ.
Gadagavani news ಕನ್ನಡಕ್ಕೆ ನಮಸ್ಕಾರ ಹೇಳ್ತೀನಿ. ನನ್ನ ಹೆಸರು ಮಾಲಾ. ಪೊಲೀಸ್ ಚಂದ್ರಶೇಖರ್ ಹೊನ್ನೂರ್ ಇವರ ಧರ್ಮಪತ್ನಿ ಆದ್ರೆ ನಾನು ಮಾಲಾ. ನಮ್ಮ ಮನೆಯವರು ಮಾಡಿರುವಂತಹ ಸಾಧನೆ ಬಗ್ಗೆ ಸ್ವಲ್ಪ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಎಲ್ಲ ರೀತಿಲಿದ್ರೂ ರೈತರ ಹೊಲ ದುಡಿಬೇಕಾದ ರೈತನಾಗಿ ದುಡಿದಿದ್ದಾರೆ ಮತ್ತು ಎಲ್ಲ ಮಕ್ಕಳಿಗೆ ಸ್ಕೂಲ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಯಾವ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ, ಈಗ ಬಡವ ಮಕ್ಕಳು ಇರ್ತಾರಲ್ರಿ, ಬಿಟ್ಟು ಎಲ್ಲ ಊರಿಗೆ ದುಡಿಯೋಕೆ ಹೋಗ್ಬಿಡ್ತಾರೆ ಮಕ್ಕಳು ಊರಾಗೆ, ಸರಿಯಾಗಿ ಓದ್ತಾ ಇರೋಂಗಿಲ್ಲ. ಅದನ್ನು ಅಂಥ ಮಕ್ಕಳನ್ನ ತಾವರ್ಗೆರೆಯಲ್ಲಿ ಎಷ್ಟೋ ಜನ ಮಕ್ಕಳನ್ನ ಹಾಸ್ಟೆಲಿಗೆ ಹೆಲ್ಪ್ ಮಾಡಿದ್ದಾರೆ. ಅಂಥ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರಿಂದ ಅವರಿಗೆ ಇವಾಗ ಮೊರಾರ್ಜಿ ನವೋದಯ ಆಗಿದ್ದಾವೆ ಹುಡುಗರಿಗೆ. ಮತ್ತು BMS ಇದು ಈ ಥರ ಬೇರೆ ಬೇರೆ ಹೈಯರ್ ಕೋರ್ಸ್ ಓದೋಕೆ ಅನುಕೂಲ ಆಗಿದೆ. ಮತ್ತು ರೈತರಾಗಿ ತಾವು ಹೊಲದಲ್ಲಿ ಇಲ್ಲಿ ಬಿಡುವಿನ ವೇಳೆ ನಮ್ಗೆ ಟೈಮ್ ಕೊಡಲಿಲ್ಲ ಅಂದ್ರೂ ತಾವು ತಮ್ಮ ಬಿಡುವಿನ ವೇಳೆಯೊಳಗೆ ಬಂದು ತೋಟದೊಳಗೆ ಸಾಕಷ್ಟು ನಿಂಬೆ, ಪೇರಲ, ಬೇರೆ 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 ತರಹದ ಗಿಡಗಳನ್ನು ಹಾಕಿ ಅಲ್ಲಿ ಅವ್ರಿಗೆ ಭಾಳ ಪ್ರೀತಿ ಅಂದರೆ ರೈತರ ಆಗ್ಬೇಕಂತ ಭಾಳ ಪ್ರೀತಿ ಅವ್ರಿಗೆ. ಹೊಲ ಬೆಳಿಬೇಕನ್ನೋದು ಭಾಳ ಪ್ರೀತಿ ರೀ ಅವರಿಗೆ. ಆ ಬಿಡುವಿನೊಳಗೆ ಬರೋದು ಈ ಥರ ಎಲ್ಲ ಹೊಲದೊಳಗೆ ತೋಟ ಗಿಡ ತೋಟದ ಕಡೆ ಭಾಳ ಒತ್ತು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೇನೆ.
ಬದುಕು ಹೇಗಿದ್ರು ಬದುಕ್ತೀವಿ, ಆದರೆ ಶ್ರಮಪಟ್ಟು ದುಡಿದು ಸವಿಬೇಕು ಅಂದರೆ ಬದುಕು ಒಳ್ಳೆಯದಂತ ನನ್ನ ಅನಿಸಿಕೆ. ನಾವು ಸಮಾಜದಲ್ಲಿ ಹುಟ್ಟೋದು ಸಹಜ, ಹಾಗೆಯೇ ಹುಟ್ಟಿದಂಗೆ ಸತ್ತರೆ ಅದೇನೋ ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ತಪ್ಪು. ಸಾವ್ಕಾರಾಗಿ ಸಾಯಬೇಕು ಅನ್ನೋದು ಅದೇನೋ ಗಾದೆ ಹೇಳ್ತಾರಲ್ಲ, ಆ ರೀತಿಯಾಗಿ ಬಡವನಾಗಿ ಹುಟ್ಟಿದ್ರೂ ಸಾಯುವಾಗ ಬಡವನಾಗಬಾರ್ದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಶ್ರಮ ಪಡಬೇಕು. ಅದೇ ರೀತಿಯಾಗಿ ಸಮಾಜ ಸೇವೆ ಅಂತ ಹಲವಾರು ಕೆಲ್ಸಗಳಿರ್ತಾವೆ. ಈಗ ಯಾವ ರೀತಿ ಅಂದರೆ, ಒಂದು ಭೂಮಿ ಐತಂದರೆ ನಾವೇನು ಮಾಡಿಬಿಡ್ತೀವಿ, ನಮ್ಮ ಭೂಮಿ ನೀರಿಲ್ಲ, ಬೆಳೆ ಬೆಳೆಯೋಕ್ಕೆ ಕಷ್ಟ ಆಗುತ್ತೆ ಅಂತೀವಿ. ಹಲವಾರು ಭೂಮಿ ಮೇಲೆ ಪ್ರಕೃತಿದತ್ತವಾಗಿ ಯಾವುದೇ ಗುಡ್ಡದ ಮೇಲೆ ಬೆಳೆದಂಥ ಗಿಡಕ್ಕೆ ಯಾರೂ ಹೋಗಿ ನೀರು ಹಾಕೋದಿಲ್ಲ. ಆದರೆ ದೇವರು ಏನು ಮಾಡಿದ್ದಾನೆ, ಮಳೆ ಇರುವಂಥ ಬೆಳೆಯೂ ಬೆಳೆಯುವಂಥ ಶಕ್ತಿ ಭೂಮಿಗೆ ಕೊಟ್ಟಿದ್ದಾನೆ. ಮಳೆ ಅಥವಾ ನೀರು ಇರುವಂಥ ಬೆಳೆ ಬೆಳೆಯೋಕೆ ದೇವ್ರು ಶಕ್ತಿ ಕೊಟ್ಟಿದ್ದಾನೆ ಭೂಮಿಗೆ. ಆದರೆ ಮಳೆ ಇಲ್ಲದೇ ಬೆಳೆ ಬರುವಂಥ ಹಲವಾರು ಬೆಳೆಗಳು ಸಾಕಷ್ಟು ಇದ್ದಾವೆ. ಉದಾಹರಣೆ ಇವಾಗೆಲ್ಲ ಮಾಡ್ತಾ ಇದ್ದಾರಲ್ಲ, ಈ ಸೌಳು ಭೂಮಿ ಅಂತ ಅಂದ್ರೂ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬೆಳೆಗಳನ್ನು, ಆಮೇಲೆ ಈಚಲಂಥ ಗಿಡಗಳನ್ನು ಬೆಳೆದ್ರೆ ಸೌಳು ಭೂಮಿಯಲ್ಲೂ ಸಹ ಫಲವತ್ತಾಗಿ ಬರುತ್ತೆ. ಅದರಲ್ಲಿ ಆರ್ಥಿಕವಾಗಿಯೂ ಸಬಲರಾಗ್ಬೋದು. ಆ ರೀತಿಯಾಗಿ ಇರುವಂಥ ಭೂಮಿಯನ್ನು ಬಳಸ್ಕೊಳ್ಳೋದು ಕಲಿಬೇಕು. ಆಮೇಲೆ ನಿಮ್ಮ ಕೈಲಾದಷ್ಟು ಸಮಾಜ ಸೇವೆ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಭಾಳ ಒಳ್ಳೆಯದು. ಯಾಕಂದರೆ ಬಡವರು ಹುಟ್ಟಿದ ಕೂಡಲೇ ಎಲ್ಲರೂ ಶ್ರೀಮಂತರಾಗಿರೋದಿಲ್ಲ. ಬಡವ್ರು ಏನಿರ್ತಾರಲ್ಲ, ಆ ಬಡವ್ರಿಗೆ ಅಲ್ಪ ಸ್ವಲ್ಪ ಕೈ ಹಿಡಿದು ಮೇಲೆತ್ತಿದರೆ ಸಹಾಯ ಆಗುತ್ತೆ. ಉದಾಹರಣೆ, ನಿಮ್ಮಿಂದ ಯಾವುದೇ ಸಣ್ಣ ಸಹಾಯ, ದೊಡ್ಡದೇನು ಬೇಕಾಗಿಲ್ಲ, ಅಲ್ಪ ಸಹಾಯನ ಅವ್ರು ಸಾಯುವಾಗಲೂ ನನಗೆ ಇಂಥ ಕಷ್ಟದಲ್ಲಿ ಸಹಾಯ ಮಾಡಿದ್ರಿ ಅಂತೇಳಿ. ಉದಾಹರಣೆಗೆ ಒಬ್ಬ ಬಡ ರೈತ ಇದ್ನಂದರೆ ಅವ್ನಿಗೆ ಬೋರ್ವೆಲ್ ಹಾಕೋಕೆ ಅನುಕೂಲ ಮಾಡಿಕೊಡೋದು, ಅವನಿಗೆ ಸಣ್ಣ ಪುಟ್ಟ ಏನದು ಉಳುಮೆ ಮಾಡಲು ಹಲವಾರು ಮಷಿನ್ನು ಅಥವಾ ಈಗಿನ ಆಧುನಿಕವಾಗಿ ಬೇಕಾದಂಥ ಮಷಿನ್ಗಳು ನಮ್ಮ ಹತ್ರ ಇದ್ದರೆ ಅವ್ರಿಗೆ ಸಹಾಯ ಬಳಕೆ ಮಾಡ್ಕೊಳ್ಳೋಕೆ ಕೊಡೋದು. ಈ ರೀತಿಯಾಗಿ ಮಾಡಿಕೊಂಡು ನಾವು ಈ ರೀತಿಯಾಗಿ ಬಳಸಿಕೊಂಡು ಈ ರೀತಿಯಾಗಿ ನಾವು ಹೆಲ್ಪ್ ಮಾಡಿದರೆ ಭಾಳ ಅನುಕೂಲ ಆಗುತ್ತದೆ. ನನಗೆ ತಿಳಿದ ಮಟ್ಟಿಗೆ ನಾನು ಸಮಾಜಕ್ಕಾಗಿ ನಾನೇನು ದೊಡ್ಡ ಸಾಧನೆ ಅಂತ ಮಾಡೀನಂತ ನನಗೆ ಅಂದ್ಕೊಂಡಿಲ್ಲ. ಯಾಕಂದರೆ ಬಡ ಮಕ್ಕಳು, ನಾನು ಓದುವಾಗ ನನಗೆ BCM ಹಾಸ್ಟೆಲ್ಗೆ ಸರ್ಕಾರ BCM hostel 5ನೇ ಕ್ಲಾಸ್ಗೆ ನಾನು ಸೇರಿಸಿದರು. ಸೇರಿಸಿದಾಗ ನಾನು ಸೇರಬೇಕಾದ್ರೆ ಎಷ್ಟೋ ಕಷ್ಟ ಇತ್ತು. ಅದನ್ನೆಲ್ಲ ಕಷ್ಟ ನೋಡಿಕೊಂಡು ನಾನು ಕಷ್ಟಪಟ್ಟು ವರ್ಷ ಒಂದು 5-6 ಜನಕ್ಕೆ ಹಾಸ್ಟೆಲಿಗೆ ಹಾಕೋ ಮೂಲಕ ಅವರಿಗೆ ಹೆಲ್ಪ್ ಮಾಡ್ತಿದ್ದೆ. ಇವಾಗ ನಾನು ಹಾಕಿರೋ ಹಾಸ್ಟೆಲಿಗೆ ಹಾಕಿರೋ ಮಕ್ಕಳು BAMS, PSIನು, ಅರಣ್ಯ ಇಲಾಖೆಯೊಳಗು ಹಲವಾರು ಹುದ್ದೆಯಲ್ಲಿ ನೌಕರಿಯಲ್ಲಿ ಆಯ್ಕೆಯಾಗಿದ್ದಾರೆ. ನನಗೇನು ಖುಷಿ ಅಂದರೆ, ಅವ್ರಿಗೆ ಹೆಲ್ಪ್ ಮಾಡಿದ್ದೀವಲ್ಲ, ಅವ್ರು ಬಂದಾಗ ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ, ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಂಥ ಸಣ್ಣ ಪುಟ್ಟ ಹೆಲ್ಪನ್ನು ಅವಕ್ಕೆ ದುಡ್ಡೇನಿರೋದಿಲ್ಲ, ಅಷ್ಟೇ ರೂಟ್ ಹೇಳಿಕೊಟ್ರೆ ಹಳ್ಳಿ ಒಳಗೆ ಶಿಕ್ಷಣ ಭಾಳ ಕೊರತೆ ಇತ್ತಲ್ಲ, ಅದು ಎಷ್ಟೋ ನೀಗುತ್ತಂತ ನನ್ನ ಅನಿಸಿಕೆ. ಈ ರೀತಿಯಾಗಿ ನಿಮ್ಮ ನಿಮ್ಮ ಕೈಲಾದಂಥ ಯಾವುದೇ ಕ್ಷೇತ್ರದಲ್ಲಿರಲಿ ಸಹಾಯ ಮಾಡಿರಿ. ಉದಾಹರಣೆಗೆ ಸರ್ಕಾರದ ಸಾಕಷ್ಟು ಸೌಲಭ್ಯಗಳಿದ್ದಾವೆ. ಸರ್ಕಾರದಲ್ಲಿರುವಂಥ ಹಲವಾರು ಇಲಾಖೆಗಳಲ್ಲಿ ಸರ್ಕಾರದ ಅನುದಾನಗಳು, ಉದಾಹರಣೆಗೆ ಸಬ್ಸಿಡಿ, ಕೃಷಿ ಇಲಾಖೆ ಒಳಗೆ ಹೋದರೆ, ಕೃಷಿ ಇಲಾಖೆ ಬರೀ ನೀವು ಬದುವಿಗೆ ಗಿಡಗಳನ್ನು ನೆಟ್ಟರೆ ವರ್ಷಕ್ಕೆ ಎಷ್ಟಂತ, ವರ್ಷಕ್ಕೆ 18,000 20,000 ಇದೆ. ಅದರಂಗೆ 3 ವರ್ಷ ನಿಮ್ಗೆ ಅನುದಾನ ಕೊಡ್ತಾರೆ. ಬದುವಲ್ಲಿ ಮಾಡೋದೇನಿಲ್ಲ, ಕೊಟ್ಟಂಥ ಸಸಿ ಹೋದ ನಾಟಿ ಮಾಡೋದು, ಸ್ವಲ್ಪ ನೀರು ಬಿಟ್ಕೊಂಡಿದ್ರೆ ಸರಿ ಹೋಗ್ಬಿಡುತ್ತೆ. ಸುಮ್ಮನಿರಪ್ಪ, ನೀರು ಹಾಯಿಸಿದರೆ ಆ ಬದುವಲ್ಲಿರುವಂಥ ಒಂದು ಗೊಬ್ಬರ ಆಗುತ್ತೆ. ಎರಡನೇದು ನಿಮ್ಗೆ ಹೆಮ್ಮರ ಆದರೆ ನಿಮಗೆ ಕಾಡು ಬೆಳೆಯಾಗಿ ಬೆಳೆಸೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಭೂಮಿಗೆ ಗೊಬ್ಬರ ಆಗುತ್ತೆ, ಜಾಸ್ತಿ ಮಳೆ ಬೆಳೆ ಬೇಲಿಯಾಗಿ ಹೆಲ್ಪ್ ಆಗುತ್ತೆ, ಗಾಳಿಯನ್ನು ತಡೆಯುತ್ತೆ. ಇಂಥ ಹಲವಾರು ಲಾಭಗಳು ಇರ್ತಾವೆ. ಉದಾಹರಣೆಗೆ ಮಹಾಗನಿ, ತೇಗ, ಸಿಲ್ವರ್ನಂಥ, ಹೆಬ್ಬೇವನಂಥ ಗಿಡಗಳು ಬೆಳೆದಾಗ ಅವು ನಮಗೆ 8-10 ವರ್ಷಕ್ಕೆ ನಮ್ಮ ಫಲ ಏನು ಕೊಡ್ಬೇಕು ಕೊಡುತ್ತೆ. ಹಾಗಾಗಿ ನಡುವಿನ ಜಮೀನಲ್ಲಿ ಬೇರೆ ಬೆಳೆಗಳನ್ನು ಬೆಳಿಬೋದು. ಇನ್ನೊಂದು ಏನು ಮಾಡ್ತೀವಿ ನಾವು ರೈತರು, ಪದೇ ಪದೇ ಸಣ್ಣ ಪುಟ್ಟ ಬೆಳೆ ಬೆಳೆಯೋದು, ಸಜ್ಜೆ, ನವಣೆ, ರಾಗಿ ಇಂಥವು ಸಣ್ಣ ಪುಟ್ಟ ಬೆಳೆ ಬದಲು ವಾಣಿಜ್ಯ ಬೆಳೆಗಳಾದ ದಾಳಿಂಬೆ, ದ್ರಾಕ್ಷಿ, ಇಂಥ ದೊಡ್ಡ ದೊಡ್ಡ ಬೆಳೆಗಳನ್ನು, ಪೇರ್ಲ, ಲಿಂಬೆ ಇಂಥ ದೊಡ್ಡ ಪ್ರಮಾಣಗಳನ್ನು ಬೆಳೆದ್ರಂದರೆ ಸರ್ಕಾರದಿಂದ ಸಬ್ಸಿಡಿಗಳಿವೆ. ತೋಟಗಾರಿಕೆ ಇಲಾಖೆಯಲ್ಲಿ ನೀವು ಹಾಕಿರೋ ಬೆಳೆಗಳಿಗೆ ಸಬ್ಸಿಡಿ ಸಿಗುತ್ತೆ. ಆ ಸಬ್ಸಿಡಿಯನ್ನು ಬಳಸ್ಕೊಂಡ್ರೆ ಸರ್ಕಾರ ನಿಮಗೆ NRG ಸ್ಕೀಮಲ್ಲಿ ಸರ್ಕಾರ ನಿಮಗೆ ಕಟ್ ಮಾಡು, ಸರ್ಕಾರ ನಿಮಗೆ NRG ಸ್ಕೀಮಲ್ಲಿ ಪ್ರೋತ್ಸಾಹವಾಗಿ ನೀವು ನೆಟ್ಟಿರೋ ಸಸಿಯಿಂದ ಹಿಡಿದು ತೋಡಿರೋ ಗುಂಡಿಗೂ ಸಹ ಪ್ರೋತ್ಸಾಹಧನ ಸಬ್ಸಿಡಿಯಾಗಿ ಕೊಡ್ತಾರೆ. ಆ ರೀತಿಯಾಗಿ ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಸಬ್ಸಿಡಿ ಇರ್ತಾವೆ ಅದನ್ನು ತಿಳ್ಕೊಬೇಕು. ಹೋಗಿ ನಮ್ಮ ಕೆಲಸ ಎಲ್ಲ ಓಡಾಡಿಕೊಂಡು ಮಾಡಿಕೊಂಡ್ರೆ ನೀವು ಮಾಡಿರೋ ಕೆಲಸಕ್ಕೂ ಕೂಲಿ ಬೀಳುತ್ತೆ ನಿಮಗೆ ಸರ್ಕಾರದಿಂದ. ಬರೀ ನಮಗೆ ಹೊಲದಲ್ಲಿ ಓಡಾಡೋಕ್ಕೆ ರಸ್ತೆ ಸಮೇತ NRGಯಲ್ಲಿ ಕೆಲಸ ಮಾಡಿಕೊಂಡು ಮಾಡ್ಬೋದು. ಸರ್ಕಾರದ ಸಾಕಷ್ಟು ಸೌಲಭ್ಯಗಳದಾವೆ, ಅವ್ನ ಬಳಸ್ಕೊಂಡ್ರೆ ನಮ್ಗೆ ಒಳ್ಳೇದಾಗತ್ತೆ. ಇವೆಲ್ಲ ಬಳಸ್ಕೋಬೇಕು. ಅದನ್ನು ಮೊದಲು ರೈತರಾದಾಗ ನಾವು ತಿಳ್ಕೊಬೇಕು ಅಂತ ನನ್ನ ಅನಿಸಿಕೆ ಆಗಿದೆ.